ಲಗ್ನದಿಂದ 10ನೇ ಭಾವದಲ್ಲಿ ಶುಕ್ರನಿದ್ದರೆ ಶುಕ್ರನಿಂದ ಜೀವನ ವೃತ್ತಿ ಈ ಥರ ಇರುತ್ತದೆ. ನವರತ್ನಗಳ ವ್ಯಾಪಾರ, ರತ್ನಾಭರಣಗಳ ತಯಾರಿ ಅಥವಾ ವ್ಯಾಪಾರ, ಪಶು ವ್ಯವಹಾರ, ಸುಗಂಧ ದ್ರವ್ಯಗಳನ್ನು ತಯಾರು ಮಾಡುವುದು ಮತ್ತು ವ್ಯಾಪಾರ ಮಾಡುವುದು, ಅಲಂಕಾರ ವಸ್ತುಗಳನ್ನು ತಯಾರು ಮಾಡುವುದು ಅಥವಾ ವ್ಯಾಪಾರ ಮಾಡುವುದು, ನೃತ್ಯ, ಸಂಗೀತ, ವಾದ್ಯ, ಕವಿತ್ವ, ನಾಟಕಾದಿ ಕಲೆಗಳಲ್ಲಿ ಪ್ರಾವೀಣ್ಯತೆಯನ್ನು ಪಡೆಯುವುದು, ಸ್ತ್ರೀಯರನ್ನು ಪುಸಲಾಯಿಸುವುದು, ಸ್ತ್ರೀ ಮೂಲಕ ಆದಾಯ, ಬೆಲ್ಲ ತಯಾರಿಕೆ ಮತ್ತು ವ್ಯಾಪಾರವನ್ನು ಮಾಡುವುದು. ಇದು ಶುಕ್ರನ ದಶಮ ಸ್ಥಾನದ ಕಾರಕಗಳಾಗಿವೆ. ಇದು ಜಾತಕ ಫಲಸಾರೋದ್ಧಾರದ ಮಾಹಿತಿಯಾಗಿರುತ್ತದೆ. ಜಾತಕದ ಕುಂಡಲಿಯಲ್ಲಿ ಚಂದ್ರನಿರುವ ರಾಶಿಯಿಂದ 10ನೇ ರಾಶಿ ಕನ್ಯಾ ರಾಶಿಯಾದರೆ ಜೀವನ ವೃತ್ತಿ ಈ ಥರ ಇರುತ್ತದೆ. ವಾಹನಕ್ಕೆ ಸಂಬಂಧಪಟ್ಟ ಬಿಡಿಭಾಗಗಳ ತಯಾರಿಕೆ ಅಥವಾ ಮಾರಾಟವನ್ನು ಮಾಡಿದರೆ ಯಶಸ್ಸು ಸಿಗುತ್ತದೆ. ಗಾಂಧರ್ವ ವಿದ್ಯೆ ಅಥವಾ ಚಿತ್ರಲೇಖನ, ಹೇಳದೆ ಮಾಡಿಕೊಡುವ ಕೆಲಸಗಳು, ಅಂಗಡಿ ವ್ಯವಹಾರ, ಮಿತ್ರರಿಂದ ಗಳಿಸುವಿಕೆ. ಇದು ಲಗ್ನದಿಂದ 10ನೇ ಸ್ಥಾನದ ಭಾವವು ಅಥವಾ ಚಂದ್ರನಿಂದ 10ನೇ ರಾಶಿಯು ಡಿಗ್ರಿಯಲ್ಲಿ ಯಾವುದು ಬಲ ಪಡೆದಿರುತ್ತದೋ ಆ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಲ್ಲಿ ಖಂಡಿತವಾಗಿ ಯಶಸ್ಸು ಸಿಗುತ್ತದೆ.